ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಕೆರೆಕಟ್ಟೆಯಲ್ಲಿರುವ ಜನರ ಸಮಸ್ಯೆಗಳಾಗಿರ್ಬೋದು, ಅಲ್ಲಿನ ಜನರ ಬೇಡಿಕೆಗಳಾಗಿರ್ಬೋದು, ಯಾವ ರೀತಿಯಾದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಹಾಗೆ ನಿನ್ನೆ ದಿನವಷ್ಟೇ ಇನ್ನು ಬೆಂಗಳೂರಿಗೆ ಹೋಗಿ ಸಚಿವರುಗಳನ್ನ, ಮಾಜಿ ಮುಖ್ಯಮಂತ್ರಿಗಳನ್ನೆಲ್ಲರನ್ನು ಕೂಡ ಭೇಟಿಯಾಗಿ ಇಲ್ಲಿನ ಸಮಸ್ಯೆಗಳ ಕುರಿತಾಗಿ ಮನವಿಯನ್ನು ಕೊಟ್ಟು ಬಂದಿರುವಂಥದ್ದು, ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ಆ ಒಂದು ಸ್ಥಳೀಯರೇ ಆಗಿರುವಂಥ ಶ್ರೀಯುತ ಸಂಜಯ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಸಂಜಯ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹೌದು, ನಮಸ್ಕಾರ.
ಸಂಜಯ್ ಅವರೇ, ಮೊದಲನೇದಾಗಿ ಏನು ಸಚಿವರನ್ನ, ರಾಜ್ಯ ಸರ್ಕಾರ ಸಚಿವರುಗಳಾಗಿರ್ಬೋದು, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಎಲ್ಲರನ್ನೂ ಕೂಡ ಭೇಟಿಯಾಗಿ ಈಗ ಈ ಕೆರೆಕಟ್ಟೆಯ ಸಮಸ್ಯೆ ಕುರಿತಾಗಿ ಒಂದು ಮನವಿಯನ್ನು ಕೊಟ್ಟು ಬಂದಿರುವಂಥದ್ದು.
ಹೌದು ಹೌದು.
ನಿನ್ನೆ ದಿನ ಭೇಟಿಯಾದ ಸಂದರ್ಭದಲ್ಲಿ ಯಾವ ರೀತಿಯಾದ ಮನವಿಯನ್ನು ಸಲ್ಲಿಸಿದ ಜೊತೆಗೆ ಏನು ಭರವಸೆಯನ್ನು ಕೊಟ್ಟಿದ್ದಾರೆ?
ನಿನ್ನೆ ಮೊದಲಿಗೆ ನಾವು ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರಿಗೆ ಮನವಿ ಕೊಡೋಕಂತ ಹೋಗಿದ್ದು.
ಓಕೆ
ಅದಕ್ಕೆ ಮೊದಲು ನಾವು ಎಲ್ಲ ಸ್ಥಳೀಯ ಮುಖಂಡರಿಗೆ ಕೊಟ್ಟಿದ್ದು. ಸುಧಾಕರ್ ಶೆಟ್ಟಿಯವರು ನಮಗೆ ಒಂದು ಭರವಸೆ ಕೊಟ್ಟಿದ್ದರು, ನಾನು ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿ ನಿಮಗೆ ಒಂದು ಏನು ಪರಿಹಾರ ಮಾಡೋಕ್ಕೆ ನಾನು ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾವು ಅವರಿಗೆ ಮನವಿ ಕೊಡೋಕಂತ ಹೋಗಿದ್ದು ಸಮಿತಿ ವತಿಯಿಂದ. ಹಾಗೂ ಸರ್ವ ಪಕ್ಷ ಎಲ್ಲ ಪಕ್ಷದ ಮುಖಂಡರುಗಳು ಸಹ ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿದರು. ಅವರು ಸಹ ಬಂದಿದ್ದರು.
ಓಕೆ
ಅವರು ಅದನ್ನು ಮನವಿಯನ್ನು ಸ್ವೀಕರಿಸಿ ನಾನು ಕೇಂದ್ರದ ಜೊತೆ ಏನು ಕೆಲಸ ಮಾಡಿಕೊಡ್ಬೇಕು, ಅಲ್ಲಿಂದ ಹಣ ತರಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಓಕೆ ಅದೇ ರೀತಿ ಏನು ಈಶ್ವರ್ ಖಂಡ್ರೆ ಆಗಿರ್ಬೋದು, ದಿನೇಶ್ ಗುಂಡೂರಾವ್ ಅವ್ರನ್ನೂ ಕೂಡ ಭೇಟಿ ಮಾಡಿ ಅವರು ಯಾವ ರೀತಿಯಾದ ಭರವಸೆಯನ್ನು ಕೊಟ್ಟಿದ್ದಾರೆ?
ಅವರಿಗೂ ಅಷ್ಟೇ, ನಾವು ಮೊದಲೇ ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದು. ಅವರು ಮೊದಲೇ ನಾನು ಒಂದು ಭರವಸೆ ಕೊಟ್ಟಿದ್ದರು, ಏನು ಕ್ಯಾಬಿನೆಟ್ ಮಿನಿಸ್ಟರ್ಗಳ ಜೊತೆ ನಿಮಗೆ ಭೇಟಿ ಮಾಡಲಿಕ್ಕೆ ಹಾಗೂ ಒಂದು ಸೂಕ್ತವಾದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾವು ನಿನ್ನೆ ಸಹ ಅಲ್ಲಿ ಶಾಸಕರನ್ನ ಭೇಟಿ ಮಾಡಿದಾಗ ಅವರು ಅರಣ್ಯ ಸಚಿವರನ್ನ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಅವರು ಸಹ ಒಂದು ಲೆಟರ್ ಹೆಡ್ಡನ್ನು ತಯಾರು ಮಾಡಿ ಈ ಭಾಗದಲ್ಲಿ ಯಾವ ಥರ ಸಮಸ್ಯೆ ಆಗ್ತಿದೆ, ಏನು ಹಿಂದಿನ SR ದರವನ್ನು ಕೊಡ್ತಾ ಇದ್ದಾರೆ, ಹಾಗೆ ಸೂಕ್ತವಾದ ರೀತಿಯಲ್ಲಿ ಪರಿಹಾರಗಳನ್ನು ಕೊಡ್ತಾ ಇಲ್ಲ, ಯಾವ್ಯಾವ ರೀತಿ ಸಮಸ್ಯೆಗಳು ಇದೆ ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಈಶ್ವರ್ ಖಂಡ್ರೆ ಸಹ ನಮಗೆ ಒಳ್ಳೆಯ ರೀತಿ ಸಕಾರಾತ್ಮಕವಾಗಿ ಸ್ಪಂದಿಸಿದರು. ಈ ಮಾನವ ಪ್ರಾಣಿ ಸಂಘರ್ಷ ಯಾಕೆ ಆಗ್ತಾ ಇದೆ, ಇವತ್ತು ಹಿಂದಿಗಿಂತ ನಾವು ಅರಣ್ಯ ಕಡಿಮೆ ಆಗ್ತಾಯಿದೆ, ಇವತ್ತು ಕಳ್ಳಬೇಟೆ ಇವನ್ನೆಲ್ಲ ನಿಯಂತ್ರಣ ಮಾಡಿರೋದ್ರಿಂದ ಹುಲಿ ಮತ್ತು ಆನೆಗಳ ಸಂತತಿ ವೃದ್ಧಿ ಆಗ್ತಿದೆ. ಹಾಗಾಗಿ ಅವಕ್ಕೆ ಆವಾಸ ಸ್ಥಾನಗಳು ಕಡಿಮೆ ಆಗಿರೋದ್ರಿಂದ ಅವು ಏನಾಗಿದೆ, ಜನರ ಮೇಲೆ ದಾಳಿ ಮಾಡೋದು ಈ ಥರ ಆಗ್ತಾಯಿದೆ. ಹಾಗಾಗಿ ನಾವು ಏನು ಜನರನ್ನು ಸ್ಥಳಾಂತರ ಮಾಡಿ ಅವಕ್ಕೆ ಆವಾಸ ಸ್ಥಾನಗಳು ಸೃಷ್ಟಿ ಮಾಡೋದ್ರಿಂದ ಅದು ನಮಗೂ ಕೂಡ ಸರ್ಕಾರಕ್ಕೂ ಒಳ್ಳೆಯದೇ. ಹಾಗಾಗಿ ತಕ್ಷಣವೇ ಮುಖ್ಯಮಂತ್ರಿಗಳ ಜೊತೆ ಸಭೆ ಮಾಡಿ ಅದಕ್ಕೆ ಸೂಕ್ತವಾದ ಮಾರ್ಗಸೂಚಿಯನ್ನು ತಯಾರು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ ಅವರು.
ಓಕೆ, ಅಂದರೆ ನಿನ್ನೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಚಿವರುಗಳ ಹೇಳಿಕೆಗಳು, ಕೇಂದ್ರ ಸಚಿವರಾಗಿರ್ಬೋದು, ರಾಜ್ಯ ಕ್ಯಾಬಿನೆಟ್ ಸಚಿವರುಗಳು ಅವರು ಮಾತಾಡಿರುವ ರೀತಿ ನೋಡಿದ್ರೆ ನಿಮಗೆಲ್ಲರೂ ಅನ್ಸುತ್ತೆ ಈ ಒಂದು ಸಮಸ್ಯೆಗೆ ಪರಿಹಾರ, ಶಾಶ್ವತ ಪರಿಹಾರ ಸಿಗತ್ತೆ ಅನ್ನೋ ಒಂದು ಭರವಸೆ ಇದೆಯಾ?
ಹೌದು, ಇಲ್ಲ ಇಲ್ಲ, ಖಂಡಿತವಾಗಿಯೂ ಹೇಳಿದ್ದಾರೆ.
ಓಕೆ
100ಕ್ಕೆ 100 ಅವರು ಭರವಸೆಯನ್ನು ಕೊಟ್ಟಿದ್ದಾರೆ.
ಓಕೆ.
ಅಲ್ಲಿಯ ಜನರು ಅಮಾಯಕರು ಈ ರೀತಿ.
ಹ್ಞೂ
ಮತ್ತು ಕೆಲವು ಅಲ್ಲಿ ಅರಣ್ಯ ಸಚಿವರು ಒಂದು ಮಾತನ್ನು ಹೇಳಿದರು, ಈ ಮೊನ್ನೆ ಅಷ್ಟೇ ಆನೆ ದಾಳಿಗೆ ಮೃತಪಟ್ಟಿದ್ದಕ್ಕೆ ಅವರೇ ಸಹ ಆನೆಯನ್ನು ಹಿಡಿಲಿಕ್ಕೋಸ್ಕರ ಒಂದು ಆದೇಶ ಮಾಡಿದರು.
ಹ್ಞೂ
ಆನೆ ಹಿಡಿಬಾರದು ಅಂತ ಕೆಲವೊಂದು ಪರಿಸರವಾದಿಗಳು ಅವ್ರ ಮೇಲೆ ಒತ್ತಡ ಹಾಕಿದ್ರಂತೆ.
ಹ್ಞೂ
ಅವರಿಗೆ ಮನುಷ್ಯರ ಜೀವದ ಬಗ್ಗೆ ಅವರಿಗೆ ಬೆಲೆನೇ ಇಲ್ಲ.
ಹ್ಞೂ
ಹಾಗಾಗಿ ನಾವು ಅಲ್ಲಿ ಜನರನ್ನು ಸ್ಥಳಾಂತರ ಮಾಡದೇ ಇರುವುದೇ ಎಲ್ಲ ಒಂದು ಕಡೆ ನಮ್ಮದೇ ಸರ್ಕಾರದ ತಪ್ಪು ಅನ್ನೋ ರೀತಿ ಅವರು ನಮಗೆ ಸೂಕ್ತವಾಗಿ ಸ್ಪಂದಿಸಿದ್ದಾರೆ ಸರ್.
ಓಕೆ. ಅದರ ಜೊತೆಯಲ್ಲಿ ಈಗ ನಿಮ್ಮ ಒಂದು ಕೆರೆಕಟ್ಟೆಯ ನೀವು ಅಲ್ಲಿನ ಆ ಭಾಗದಲ್ಲಿದ್ದಂಥವರು ಸರ್ವಪಕ್ಷಗಳ ಮುಖಂಡರು ಆಗಿರ್ಬೋದು, ಸಾರ್ವಜನಿಕ ಗ್ರಾಮದ ಎಲ್ಲರೂ ಕೂಡ ಒಟ್ಟಾಗಿ ಮನವಿಯನ್ನು ಸಲ್ಲಿಸಿರುವಂಥದ್ದು.
ಹೌದೌದು.
ನಿಮ್ಮ ಪ್ರಮುಖ ಬೇಡಿಕೆ ಏನಾಗಿದೆ?
ಪ್ರಮುಖ ಬೇಡಿಕೆ ಅಂತ ಹೇಳಿದ್ರೆ ಏನು 2005ರ SR ದರವನ್ನು ಕೊಡ್ತಾ ಇದ್ದಾರೆ, ಅದನ್ನು ಇವತ್ತಿನ ಮಾರುಕಟ್ಟೆ ಮೌಲ್ಯಕ್ಕೆ ಜಾಸ್ತಿ ಮಾಡಬೇಕು.
ಹ್ಞೂ ಹ್ಞೂ
ಇವತ್ತು ಶೃಂಗೇರಿಯಲ್ಲಿ ಒಂದು ಕನಿಷ್ಠ ಒಂದು ಸೈಟ್ ತಗೊಳ್ಳೋಕ್ಕೆ ಕನಿಷ್ಠ ಒಂದು 50 ಲಕ್ಷ ರೂಪಾಯಿ ಬೇಕಾಗುತ್ತೆ.
ಎಸ್.
ಆದರೆ ಇವರು ಒಂದೊಂದು ಕುಟುಂಬಕ್ಕೆ 2 ಲಕ್ಷ, 3 ಲಕ್ಷ, 5 ಲಕ್ಷ ಈ ಥರ ಪರಿಹಾರನ ಕೊಟ್ಟಿದ್ದಾರೆ. ಕೇಳಿದ್ರೆ ತೊಡಕುಗಳನ್ನ ಹೇಳ್ತಾರೆ ಅಧಿಕಾರಿಗಳು.
ಹ್ಞೂ
ಅದಕ್ಕೆ ಸರಿಯಾದ ರೀತಿ ಸರ್ಕಾರ ಮಾನದಂಡಗಳನ್ನ ನಿಗದಿ ಮಾಡಿಲ್ಲ. ಈಗ ಒಂದು ಕುಟುಂಬಕ್ಕೆ ದಾಖಲೆಗಳಿರುವುದಿಲ್ಲ, ಅವರು ನೂರಾರು ವರ್ಷದಿಂದ ವಾಸ ಇರ್ತಾರೆ, ಅವರಿಗೆ ಅರಣ್ಯ ಹಕ್ಕು ಸಮಿತಿಯಲ್ಲೂ ಕೂಡ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟಿರುವುದಿಲ್ಲ.
ಓಕೆ. ಹೌದು. ಹ್ಞೂ
ಇನ್ನು ಏನು D line ರಾಷ್ಟ್ರೀಯ ಉದ್ಯಾನದ ವ್ಯಾಪ್ತಿ ಒಳಗಡೆ ಬಂದರೆ, D9 ಒಳಗಡೆ ಬಂದರೆ ನಾವು ವ್ಯಾಲ್ಯೂಯೇಷನ್ ಮಾಡೋದಿಲ್ಲ, ಆ ಥರ ಎಲ್ಲ ಸಬೂಬುಗಳನ್ನ ಹೇಳ್ತಾರೆ.
ಹ್ಞೂ
ಕೆಲವೊಂದು ಕುಟುಂಬಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಯದು ಜಮೀನಿದು ಏನು ದಾಖಲೆಗಳು ಇರುವುದಿಲ್ಲ, ಅವರು ಒತ್ತಡಕ್ಕೊಳಗಾಗ್ತಾರೆ. ಎಲ್ಲ ಕುಟುಂಬಗಳು ಬಿಟ್ಟರೆ ನಾವೆಲ್ಲಿಗೆ ಹೋಗೋದು?
ಹ್ಞೂ
ಆದರೆ ಅರಣ್ಯ ಇಲಾಖೆಯವರು ಅದ್ರ ಬಗ್ಗೆ ಗಮನನೇ ಹರಿಸೋದಿಲ್ಲ. ಏನು ನಮಗೆ ದಾಖಲಾತಿಗಳನ್ನ ಕೊಡಿ, ನಾವು ಅದಕ್ಕೆ ಸೂಕ್ತವಾಗಿ ಇದನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಆಮೇಲೆ ಇವತ್ತು ಏನಾಗಿದೆ ಅಂದರೆ ಗ್ರೇಡ್ ಏನು ಮಾಡಿದ್ದಾರೆ, ಬೆಳೆಗಳಿಗೆ ಗ್ರೇಡ್ ಕೊಡ್ತಕ್ಕಂಥದ್ದು, ಅದನ್ನು ಕೂಡ ಎ ಗ್ರೇಡಲ್ಲಿ ಕೊಡಬೇಕು. ಅದನ್ನು ಸರ್ಕಾರ ಸೂಕ್ತವಾಗಿ ಅದನ್ನು ಆದೇಶ ಮಾಡಬೇಕು. ಅದಕ್ಕೂ ಅಧಿಕಾರಿಗಳು ಹೇಳ್ತಾರೆ ನೀವು
ಈಗ ಯಾರೋ ಒಬ್ರು ಮೊನ್ನೆ ಹೇಳ್ತಾ ಇದ್ರು, ಅಲ್ಲಿ ಬೆಳೆಗಳಿಗೇನು ಬೆಳೆದಿದ್ದಾರೆ ಅದಕ್ಕೆ ಯಾರಿಗೂ ಕೂಡ ಎ ಗ್ರೇಡ್ ಕೊಡ್ತಾ ಇಲ್ಲ, ಬಿ, ಸಿ, ಡಿ ಈ ರೀತಿಯಾದ ಗ್ರೇಡ್ಗಳನ್ನ ತುಂಬ ಕಡಿಮೆ ಗ್ರೇಡನ್ನು ಕೊಡ್ತಾ ಇದ್ದಾರೆ. ಅದರಿಂದಲೂ ಕೂಡ ಅಲ್ಲಿ ಅವರಿಗೆ ತುಂಬ ಕಷ್ಟಕರ ಆಗ್ತಾ ಇದೆ ಅನ್ನೋ ಮಾತು ಕೂಡ ಹೇಳ್ತಾ ಇದ್ರು.
ಹೌದೌದೌದು. ಅದಕ್ಕೂ ಅಧಿಕಾರಿಗಳು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸರ್ಕಾರದಿಂದ ಸೂಕ್ತವಾದ ನೀವು ಆದೇಶವನ್ನು ಮಾಡಿಸಿ, ಆವಾಗ ನಾವು ಈಗ ಒಂದು ಗಿಡಕ್ಕೆ ಒಂದು ರೋಗ ಇದ್ದರೆ ನಮಗೆ ಅದನ್ನು ಎ ಗ್ರೇಡ್ ಕೊಡೋಕ್ಕೆ ಬರಲ್ಲ, ಅಥವಾ ಗಿಡ ಸಸಿ ಅದು ಸರಿಯಾಗಿ ಬೆಳೆದೇ ಇದ್ದರೆ.
ಹ್ಞೂ
ಆದರೆ ಈಗ ಏನು ಸ್ವಾಭಾವಿಕವಾಗಿ ಎಲೆ ಚುಕ್ಕಿ, ಹಳದಿ ಇಂಥ ರೋಗಗಳು ಬಂದಿರೋದ್ರಿಂದ ಸಹಜವಾಗಿ ಗಿಡಗಳು ಆರೋಗ್ಯಕರವಾಗಿ ಇರುವುದಿಲ್ಲ.
ಎಸ್.
ಆದರೆ ಇದು ಜನರ ಬದುಕಿನ ಪ್ರಶ್ನೆ ಆಗಿರೋದ್ರಿಂದ ಅದಕ್ಕೆ ಏನು ನಿರಾಶ್ರಿತರು ಆಗೋದ್ರಿಂದ ಇದು ಸರ್ಕಾರಕ್ಕೆ ನಾಳೆ ದಿನ ಎಲ್ಲೋ ಒಂದು ಕಡೆ ತಲೆನೋವಾಗುತ್ತೆ. ಹಾಗಾಗಿ ಸೂಕ್ತವಾದ ರೀತಿ ಪುನರ್ವಸತಿಯನ್ನು ಅವರು ಜಾಗವನ್ನು ಸಹ ಕೊಡಬೇಕು ಸರ್ಕಾರ, ಅವರಿಗೆ ವಾಸ ಮಾಡಲಿಕ್ಕೆ ಜಾಗವನ್ನು ಕೊಟ್ಟು ಜಮೀನನ್ನು ಕೊಟ್ಟು ಪರಿಹಾರವನ್ನು ಕೊಡಬೇಕು. ಅವಾಗೆಲ್ಲ ಒಂದು ಕಡೆ ಈ ಸಮಸ್ಯೆಗೆ ಪರಿಹಾರ ಸಿಗ್ತದೆ.
ಓಕೆ, ಪ್ರಮುಖವಾಗಿ ಸಂಜಯ್ ಅವರೇ, ನೀವು ಕೂಡ ಅದೇ ಭಾಗದಲ್ಲಿದ್ದಂಥವರು, ಅಲ್ಲಿನ ಸಮಸ್ಯೆಗಳು ಅಲ್ಲೇ ಕೂಡ ನಿಮ್ಮ ಜಮೀನು ಇರುವಂಥದ್ದು, ಮನೆ ಕೂಡ ಇರುವಂಥದ್ದು, ನಿಮಗೆ ಅಲ್ಲಿನ ಸಮಸ್ಯೆಗಳ ಕುರಿತಾಗಿ ಅತ್ಯಂತ ಆಳವಾಗಿ ಗೊತ್ತೇ ಮತ್ತು ಅಲ್ಲಿನ ಸಮಸ್ಯೆಗೆ ಕಾರಣ ಏನು ಅಂತಲೂ ಗೊತ್ತಿರುವಂಥದ್ದು.
ಹೌದೌದು ಹೌದು.
ಯಾಕೆ ಆ ಕೆರೆಕಟ್ಟೆ ಭಾಗದಲ್ಲಿ ಜನರು ಯಾವ ರೀತಿಯಾದ ಒಂದು ಜೀವನವನ್ನು ನಡೆಸ್ತಾ ಇದ್ದಾರೆ?
ಯಾವ ರೀತಿ ಅಂತ ಹೇಳಿದ್ರೆ, ಕೆರೆಕಟ್ಟೆ ಭಾಗದಲ್ಲಿ ಸಾವಿರಾರು ವರ್ಷದಿಂದ ಜನಗಳು ಬದುಕಿನ ಬಂದಿರತಕ್ಕಂಥ ದಾಖಲೆಗಳಿದೆ.
ಹ್ಞೂ
ಅಲ್ಲಿ ಜನಗಳಿಗೆ ಏನಂತಾರೆ, ಎಜುಕೇಷನ್ ಇಲ್ಲ, ತುಂಬ ದೂರ ಒಂದು ಪೇಟೆಗೆ ಹೋಗಿ ಬರುವುದೇ ಕಷ್ಟ.
ಹ್ಞೂ
ಅಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಅರಣ್ಯವನ್ನು ನಂಬಿಕೊಂಡು ಅವ್ರು ಬದುಕಿದ್ರು.
ಕರೆಕ್ಟ್.
ಅಲ್ಲಿ ಏನು ಅರಣ್ಯದಿಂದ ಈ ಹುಳಿ ಇರ್ಬೋದು, ಜೇನುತುಪ್ಪ, ಕಾಳುಮೆಣಸು ಈ ಥರದ ಉತ್ಪತ್ತಿಗಳನ್ನೆಲ್ಲ ಇದು ಮಾಡಿ ಅವರು ಬದುಕು ಸಾಗಿಸ್ತಿದ್ರು.
ಹ್ಞೂ
ಅದಕ್ಕೆಲ್ಲ ಒಂದು ಕಡೆ ಟ್ರೈಬಲ್ಸಿಗೆ ಆ ಥರ ಮಾಡಲಿಕ್ಕೂ ಕಾನೂನಲ್ಲಿ ಅವಕಾಶಗಳು ಇತ್ತು.
ಓಕೆ.
ಬ್ರಿಟಿಷ್ ಸರ್ಕಾರದಲ್ಲೇ ಒಂದಷ್ಟು ಜಾಗವನ್ನು ಮೀಸಲು ಅರಣ್ಯ ಅಂತೇಳಿ ಘೋಷಣೆ ಮಾಡಿದ್ರು. ಆ ನಂತರ ಈ ಏನು ಗ್ಲೋಬಲ್ ವಾರ್ಮಿಂಗು, ಈ ಥರ ಏನು ಪ್ರಪಂಚದಲ್ಲಿ ಈ ಉಷ್ಣತೆ ಜಾಸ್ತಿ ಆಗ್ತಿರೋದ್ರಿಂದ, ಕೈಗಾರಿಕೆಗಳು ಜಾಸ್ತಿ ಆಗಿರೋದ್ರಿಂದ ಇದು ಪಶ್ಚಿಮ ಘಟ್ಟದ ಮೇಲೆ ಒತ್ತಡ ಜಾಸ್ತಿ ಬೀಳ್ತಾ ಇದೆ.
ಹ್ಞೂ ಓಕೆ.
ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಅರಣ್ಯಗಳು ಇಲ್ಲದೆ ಇರ್ತಕ್ಕಂಥ ಹೆಚ್ಚು ಒಂದು ಕಾರ್ಬನನ್ನು ಬಿಡ್ತಕ್ಕಂಥ ದೇಶಗಳು ಏನು ಮಾಡ್ತದೆ, ಅರಣ್ಯಗಳು ಇರ್ತಕ್ಕಂಥ ದೇಶಗಳು ಒತ್ತಡ ಹಾಕ್ತಿದ್ದಾರೆ, ನೀವು ಅರಣ್ಯ ಬೆಳೆಸಿ, ನಾವು ಸಾವಿರಾರು ಕೋಟಿ ಫಂಡನ್ನು ಕೊಡ್ತೀವಿ ಅಂತೇಳಿ ಇದು ಮಾಡ್ತಿದ್ದಾರೆ.
ಹ್ಞೂ
ಆದರೆ ಸರ್ಕಾರಗಳು ಎಲ್ಲ ಒಂದು ಕಡೆ ಆ ಫಂಡ್ ಆಗಿರ್ಬೋದು, ಬೇರೆ ಬೇರೆ ಬೆನಿಫಿಟ್ಗಳನ್ನೆಲ್ಲ ಬಳಸ್ಕೊಂತ ಇದ್ದಾರೆ. ಆದರೆ ಇಲ್ಲಿ ಒಂದು ರಾಷ್ಟ್ರೀಯ ಉದ್ಯಾನವನ ಘೋಷಣೆ ಮಾಡೋಕ್ಕೆ ಸ್ಥಳೀಯವಾಗಿ ಜನರದ ಒಂದು ಅಭಿಪ್ರಾಯವನ್ನು ಅವರು ತಗೊಂಡೇ ಇಲ್ಲ. ಈಗ ಕಾಡಿನ ಜೊತೆನೆ ಬದುಕೊಂಡಿದ್ದವರಿಗೆ ಅವರಿಗೆ ಸಾಗುವಳಿ ಚೀಟಿ ಇನ್ನೊಂದು ಏನು ಗೊತ್ತಿಲ್ಲ ಅವರಿಗೆ.
ಎಸ್, ಅಂದರೆ ನಾನೀಗ ನೇರವಾಗಿ ಕೇಳ್ತಿರೋದೇನೆಂದರೆ, ಈಗ ಅಲ್ಲಿನ ಕೆಲವರು ಈಗಿನ ಜನ್ರೇಷನ್ ತಗೊಂಡ್ರೆ 50-60 ವರ್ಷಗಳಿಂದಲೂ ಕೂಡ ಅಲ್ಲೇ ಜೀವನವನ್ನು ಅಲ್ಲೇ ಹುಟ್ಟಿ ಬೆಳೆದು ಜೀವನವನ್ನು ಕಟ್ಕೊಂಡಿದ್ದಾರೆ.
ಹೌದು ಹೌದು ಹೌದು
ಅವರೀಗ ಅಲ್ಲಿಂದ ಹೊರಬಂದು ನಗರದಲ್ಲಿ ವಾಸಿಸುವುದು, ಬೇರೆ ಕಡೆ ವಾಸಿಸುವುದು, ಅಲ್ಲಿನ ಒಂದು ಜನರು, ಯಾಕಂದ್ರೆ ಅಲ್ಲಿರುವಂಥ ಕೆಲವರು ಮುಗ್ಧರು ಅಂತ ಕೂಡ ಕೆಲವರು ಹೇಳ್ತಾರೆ, ಆ ಜನರಿಗೆ ಎಷ್ಟು ಕ್ಲಿಷ್ಟಕರವಾಗಿದೆ ಅದು.
ಹೌದು ಹೌದು. ಕ್ಲಿಷ್ಟಕರ ಅಂತ ಹೇಳಿದ್ರೆ ಅಲ್ಲಿ ಒಂದು ಎಜುಕೇಷನ್ ಇಲ್ಲ, ಮತ್ತು ಯಾವುದೇ ರೀತಿಯ ಉದ್ಯೋಗ ಮಾಡ್ತಕ್ಕಂಥ ಕೌಶಲ್ಯಗಳಿಲ್ಲ.
ಹ್ಞೂ ಹ್ಞೂ
ಈಗ ನಾನೇ ಆಗಲಿ, ನನಗೆ ಸಾಂಪ್ರದಾಯಿಕವಾದ ಕೆಲಸಗಳು ಗೊತ್ತು, ಅಡಿಕೆ ಕೆಲಸ ಮಾಡ್ತೀನಿ ಅಥವಾ ಔಷಧಿ ಹೊಡೆಯೋದು ಅಥವಾ ಸೊಪ್ಪು ತರೋದು ಈ ಥರ ಕೆಲಸ ಗೊತ್ತು.
ಹ್ಞೂ
ನೀವು ಒಂದು ಯಂತ್ರದ ಬಿಡಿ ಭಾಗವನ್ನು ಬಿಚ್ಚಿದ್ರೆ ನನಗೆ ಜೋಡ್ಸೋಕೆ ಗೊತ್ತಿಲ್ಲ, ತಾಂತ್ರಿಕವಾದಂಥ ಶಿಕ್ಷಣ ಇಲ್ಲ.
ಕರೆಕ್ಟ್. ಹ್ಞೂ
ಆದರೆ ರಾಷ್ಟ್ರೀಯ ಉದ್ಯಾನವನ್ನು ಯಾವಾಗ ಸರ್ಕಾರ ಘೋಷಣೆ ಮಾಡ್ತೋ ಈ ಎಲ್ಲ ಅಂಶಗಳನ್ನು ಪರಿಗಣನೆ ತಗೊಂಡು ಅಲ್ಲಿಯ ಮಕ್ಕಳಿಗೆ ಒಂದು ತಾಂತ್ರಿಕವಾದ ಶಿಕ್ಷಣ ಕೊಡೋದ್ರ ಬಗ್ಗೆ ಗಮನ ಕೊಡಬೇಕಿತ್ತು. ಅವಾಗ ಎಲ್ಲ ಒಂದು ಕಡೆ ಅಲ್ಲಿಯ ಮಕ್ಕಳುಗಳೆಲ್ಲ ಒಳ್ಳೊಳ್ಳೆ ಹುದ್ದೆಗೆ ಹೋಗ್ತಿದ್ರು, ಆಟೋಮೆಟಿಕ್ಕಾಗಿ ಅವರೇ ತಮ್ಮ ತಂದೆ ತಾಯಿಯನ್ನು ನಗರ ಕರ್ಕೊಂಬರ್ತಿದ್ರು. ಈಗ ತಂದೆ ತಾಯಿಗೂ ಗೊತ್ತಿಲ್ಲ ಅವರಿಗೆ, ಮತ್ತೆ ಘೋಷಣೆ ಮಾಡಿದಾಗ ಎಷ್ಟು ಒಂದು ವಿಸ್ತೀರ್ಣ ಇತ್ತು, ಅದಕ್ಕೆ ಸಾಗುವಳಿ ಚೀಟಿಯನ್ನು ಸರ್ಕಾರ ಫಸ್ಟ್ ಇಶ್ಯೂ ಮಾಡಬೇಕಿತ್ತು. ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ವಂಶ ಪಾರಂಪರ್ಯದಿಂದ ಸಾವಿರ ವರ್ಷದಿಂದ ನಮ್ಮ ಕುಟುಂಬ, ಅಜ್ಜ ತಾತ ಎಲ್ಲ ಅಲ್ಲೇ ಬದುಕಿದವರು. ನಿಮಗೆ ಸಾಗುವಳಿ ಚೀಟಿ ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲಿಗೆ ಹೋಗೋದು? ನಮಗೆ ಈ ಕಡೆ ಒಳ್ಳೆ ರೀತಿಯ ಎಜುಕೇಷನ್ನು ಇಲ್ಲ, ಈ ಕಡೆ ಜಮೀನಿಗೆ ದಾಖಲಾತಿಗಳು ಇಲ್ಲ.
ಹ್ಞೂ
ಹಾಗಾಗಿ ಇದು ಸಮಸ್ಯೆ ತುಂಬ ಕ್ಲಿಷ್ಟವಾಗಿದೆ.
ಓಕೆ ಸಂಜಯ್ ಅವರು, ಒಂದು ಕಡೆ ನೋಡಿದ್ರೆ ಅಲ್ಲಿನ ಬದುಕುವುದು ಅತ್ಯಂತ ಕಷ್ಟಕರವಾದ ಒಂದು ಮಾತು. ಅಂದರೆ ಎಲ್ಲೋ ಒಂದು ಕಡೆ ನೋಡಿದ್ರೆ ಒಂದು ಕಡೆ ಅಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್ ಇಲ್ಲ, ಇನ್ನೊಂದು ಕಡೆಯಲ್ಲಿ ಅಧಿಕಾರಿಗಳಾಗಿರ್ಬೋದು, ಕೆಲವೊಂದು ಇಲಾಖೆಗಳು ಅಲ್ಲಿನ ಜನರಿಗೆ ಮಾನಸಿಕವಾಗಿ ಹಿಂಸೆಯನ್ನು ಕೊಡ್ತಾ ಇದ್ದಾರೆ ಒಂದು ಮಾತು ಕೂಡ ಕೇಳಿ ಬರ್ತದೆ. ಅಂದರೆ ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ಸ್ವಯಂಪ್ರೇರಿತವಾಗಿ ಅವರೇ ಅಲ್ಲಿಂದ ಬಿಟ್ಟು ಹೋಗ್ಲಿ ಅನ್ನುವ ಒಂದು ಸ್ಥಿತಿಯಲ್ಲಿ ಅಥವಾ ಆ ಒಂದು ಉದ್ದೇಶ ಏನಾದರೂ ಇಲಾಖೆಗಳದ್ದಿದೆಯಾ?
ಹೌದೌದೌದು ಇದೆ. ಯಾಕಂತ ಹೇಳಿದ್ರೆ ಈಗ ಮಕ್ಕಳು ಉದಾಹರಣೆಗೆ ಕೆಲವರು ಸಣ್ಣ ಪುಟ್ಟ ಉದ್ಯೋಗ ಮಾಡ್ಕೊಂಡು ಹೊರಗಡೆ ಇರ್ತಾರೆ, ತಂದೆ ತಾಯಿ ಇರ್ತಾರೆ.
ಹ್ಮ್
ಅವ್ರಿಗೆ ಏನಾಗುತ್ತೆ, ಈಗೊಂದು ಶುಗರು, BP, ಇವತ್ತು ಒಂದು ಏನು ಹಾರ್ಟ್, ಈ ಥರದ್ದೆಲ್ಲ ಕಾಯಿಲೆಗಳು ಇವತ್ತು ಜಾಸ್ತಿ. ಅವರಿಗೆ ಒಂದು ಈಗ ಆಸ್ಪತ್ರೆಗೆ ಹೋಗಿ ಬರ್ಲಿಕ್ಕೆ ಆಗಲ್ಲ, ಇವತ್ತು ಫೋನಿನ ಕನೆಕ್ಟಿವಿಟಿ ಇಲ್ಲ. ಹಾಗಾಗಿ ಏನಾಗತ್ತೆ ಅಂತ ಹೇಳಿದ್ರೆ ಅವ್ರಿಗೆಲ್ಲ ಒಂದು ಕಡೆ ಒತ್ತಡ ಆಗತ್ತೆ, ನಾವು ಬದುಕಬೇಕಾ ಸಾಯ್ಬೇಕಾ ಅನ್ನೋ ಪರಿಸ್ಥಿತಿ ಇವತ್ತಲ್ಲಿ ನಿರ್ಮಾಣ ಆಗಿದೆ ಎಷ್ಟೋ ಕುಟುಂಬಗಳಿಗೆ. ಇವತ್ತು ಇದು ನಾನು ಕಣ್ಣಾರೆ ನೋಡಿರುವಂಥದ್ದು. ಬೇಸತ್ತು ಕೆಲವರು ಬಂದಷ್ಟು ಬರಲಿ ಅಂತ ವ್ಯಾಲ್ಯೂಯೇಷನ್ ಮಾಡಿದ್ದಾರೆ.
ಓಕೆ.
ಇತ್ಲಾಗ ಸರ್ಕಾರ ಅದನ್ನಾರು ಕೊಡಲಿ, ಎಲ್ಲಿಗಾರು ಹೋಗ್ತೀವಿ ಅಂತ ಹೇಳಿದ್ರೆ ಅದನ್ನೂ ಕೊಡ್ತಾ ಇಲ್ಲ.
ಈಗ ಕೆಲವರು ಅಲ್ಲಿನವರು ಹೇಳ್ತಾ ಇದ್ರು, ಕೆಲವ್ರದ್ದು 2 ವರ್ಷ ಆಗಿದೆ, 3 ವರ್ಷ ಆಗಿದೆ ವ್ಯಾಲ್ಯೂಯೇಷನ್ ಮಾಡಿ, ಇನ್ನೂ ಕೂಡ ಅದು DCE ಮೀಟಿಂಗಿಗೆ ಹೋಗಿಲ್ಲ ಅನ್ನೋ ಮಾತಿದೆ.
ಈಗ ಹೌದು ಹೌದು
ಅಂದರೆ ಯಾಕೆ ಅದು ಈ ರೀತಿಯಾದ ನೆಗ್ಲಿಜೆನ್ಸಿ ಯಾಕೆ ಅಂತ?
ಹೌದೌದು, ಅದು ನೆಗ್ಲಿಜೆನ್ಸಿ ಏನಂತೆಲ್ಲ ಅದು ಸರ್ಕಾರನೇ ಉತ್ತರ ಕೊಡಬೇಕು, ನಾವೇನು ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಒಂದು ಕಡೆ ಈ ಪ್ರಾಕೃತಿಕ ಒಂದು ಅಸಮತೋಲನದಿಂದ ಎಲ್ಲ ಗಿಡಗಳಿಗೆ ಇವತ್ತು ರೋಗ ಬಂದಿದೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಅವರಿಗೊಂದು ಒಳ್ಳೆ ಆದಾಯ, ಈಗೊಂದು ಅಡಿಕೆ, ಕಾಳುಮೆಣಸು ಇಂಥವೆಲ್ಲ ಬೆಳೀತಕ್ಕಂಥ ಪ್ರದೇಶ, ಬೇರೆ ಬೆಳೆಗಳಲ್ಲಿ ಬೆಳೆದಿಲ್ಲ. ಇವತ್ತು ಒಂದು ಜೀವನಾಧಾರ ಆಗಿರ್ತಕ್ಕಂಥ ಒಂದು ಅಡಿಕೆ ಬೆಳೆನೇ ಇಲ್ಲ ಆಗಿರೋದ್ರಿಂದ ಜನ ಏನಾಗಿದೆ, ಕಂಗೆಟ್ಟು ಹೋಗಿದ್ದಾರೆ. ಈಗ ಪರಿಹಾರದ ವಿಷಯ ಸೆಕೆಂಡ್ರಿ. ಈಗ ಈ ವರ್ಷ ಬದುಕುದು ಹೇಗೆ, ಅಲ್ಲಿ ಉದ್ಯೋಗ ಮಾಡೋಣ ಅಂತ ಹೇಳಿದ್ರೆ ಏನು ಉದ್ಯೋಗಗಳು ಸಿಗ್ತಾ ಇಲ್ಲ. ಕಾಡು ಉತ್ಪತ್ತಿ ತರೋಣ ಅಂತ ಹೇಳಿದ್ರೆ ಕಾಡಿಗೆ ಹೋಗಂಗಿಲ್ಲ. ತೋಟ ನೋಡಿದ್ರೆ ತೋಟ ಪೂರ ಈ ಥರ ಆಗ್ತಿದೆ. ಹಾಗಾಗಿ ಜನ ತುಂಬ ಕಷ್ಟಕರವಾದ ಪರಿಸ್ಥಿತಿಲಿದ್ದಾರೆ.
ಓಕೆ, ಅಂದರೆ ಅಲ್ಲಿಗ ಹತ್ತತ್ರ ಅಲ್ಲಿಗ ಕೆರೆಕಟ್ಟೆ ಭಾಗದಲ್ಲಿ 528 530 ಕುಟುಂಬಗಳು ಈಗಲೂ ಕೂಡ ಇರುವಂಥದ್ದು.
ಹೌದು ಹೌದೌದು,
ಅಲ್ಲಿರುವಂಥ ಎಲ್ಲ ಕುಟುಂಬದವ್ರೀಗ ಸೂಕ್ತವಾದ ಪರಿಹಾರವನ್ನು ಕೊಟ್ಟರೆ ಅಲ್ಲಿಂದ ಬಿಟ್ಟು ಬೇರೆ ಭಾಗಕ್ಕೆ ಹೋಗೋಕೆ ರೆಡಿ ಇದ್ದಾರಾ?
ಹೆಚ್ಚು ಕಡಿಮೆ ಎಲ್ಲರೂ ಹೋಗ್ಲಿಕ್ಕೆ ರೆಡಿ ಇದ್ದಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಸೂಕ್ತವಾದ ಪರಿಹಾರ ಕೊಡದೆ ಇರುವುದ್ರಿಂದನೇ ಜನ ಎಲ್ಲ ಒಂದು ಕಡೆ ಇವತ್ತು ಹೊರಗಡೆ ಹೋಗಕ್ಕೆ ಒಪ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈಗ ಮಕ್ಕಳೆಲ್ಲ ಸಾಧಾರಣವಾಗಿ ಒಂದು ಆಧುನಿಕವಾದ ಒಂದು ಜೀವನದ ಕಡೆ ಇರೋದ್ರಿಂದ ಎಲ್ಲ ಒಂದು ಕಡೆ ತಂದೆ ತಾಯಿ ಬರೋಕೆ ಒಪ್ಪದೇ ಇದ್ರು ಒಂದು ಈಗ ಸೂಕ್ತವಾದ ಪರಿಹಾರ ಸಿಕ್ಕಿದ್ರೆ ಎಲ್ಲ ಒಂದು ಕಡೆ ಅವರಿಗೆ ಬದುಕಿಗೆ ಒಂದು ಭದ್ರತೆ ಕೊಟ್ಕೊಂಡು ಅವ್ರ ತಂದೆ ತಾಯಿನ ನೋಡಿಕೊಂಡು ಆರಾಮಲ್ಲಿ ಹೊರಗಡೆ ಬದುಕ್ಬೋದು ಇವತ್ತಿನ ಜೀವನದಲ್ಲಿ.
ಹ್ಮ್ ಓಕೆ ಸಂಜೆ, ಅದೇ ರೀತಿ ನೋಡಿದ್ರೆ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳೇ, ಅದು ಯಾವುದೇ ಸರ್ಕಾರಗಳಾಗಿರ್ಬೋದು, ಈ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಏನು 2003 ಅಧಿಕೃತವಾಗಿ ಘೋಷಣೆ ಆದ ನಂತರ ಬಹುಶಃ ಎಲ್ಲೋ ಒಂದು ಕಡೆ ಈ ಭಾಗದ ಜನರನ್ನ ಅಂತ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಬರ್ತವೆ, ಆ ಭಾಗದ ಎಲ್ಲ ಜನರನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ರು ಅಂತ ಅನ್ಸಲ್ವಾ?
ಹೌದೌದು, ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಮೊದಲಿಗೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ನಿಮ್ಮನ್ನು ರಿಹ್ಯಾಬಿಟೇಷನ್ ಮಾಡ್ತೀವಿ ಅನ್ನುವ ಒಂದು ಇದು ಬಂತು. ಆನಂತರ ಬೇರೆ ಬೇರೆ ಚಟುವಟಿಕೆಗಳೆಲ್ಲ ಬಂದಾಗ ನಾವು ಬಿಡಿಸುವುದಿಲ್ಲ.
ಹ್ಞೂ
ಒಂದು ಏನು ಕೇಂದ್ರದ ಭೂಸ್ವಾಧೀನ ಕಾಯ್ದೆ ಪ್ರಕಾರ ಇಡೀ ರಾಷ್ಟ್ರದಲ್ಲಿ ಯಾವುದೇ ಖಾಸಗಿ ಜಮೀನನ್ನು ಸರ್ಕಾರಿ ಉದ್ದೇಶಕ್ಕೆ ಬಳಸೋದಕ್ಕೆ ಒಂದು ಭೂಸ್ವಾಧೀನ ಕಾಯ್ದೆ ಅಂತ ಇದೆ. ಅದಕ್ಕೆ 1:3 1:4 ಎಲ್ಲ ಅವರಿಗೆ ಪರಿಹಾರ ಕೊಡಬೇಕು, ಅವರಿಗೆ ಉದ್ಯೋಗ ಕೊಡಬೇಕು, ಸುಮಾರು ಥರ ಎಲ್ಲ ಪ್ರೊಸೀಜರ್ ಇದೆ. ಆ ಭೂಸ್ವಾಧೀನ ಕಾಯ್ದೆಯನ್ನು ಯಥಾವತ್ತು ಜಾರಿಗೆ ತಂದಿದ್ರೆ ಇವತ್ತು ಈ ಥರ ಸಮಸ್ಯೆ ಬರ್ತಿರಲಿಲ್ಲ. ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ಈ ಬೇರೆ ಬೇರೆ ಚಟುವಟಿಕೆಗಳು ಸ್ಟಾರ್ಟ್ ಆದಾಗ ನಾವು ರಿಹ್ಯಾಬಿಟೇಷನ್ ಮಾಡುವುದಿಲ್ಲ ಅಂತ ಒಂದು ಸರ್ಕಾರ ತೀರ್ಮಾನ ತಗೊಳ್ಳೋದು.
ಹ್ಞೂ
ಆ ನಂತರ ಏನು ಮಾಡೋದು, ಒಂದು ಸ್ವಇಚ್ಛಾ ಹೇಳಿಕೆ ಹೋಗೋರಿಗೆ ಅಂತೇಳಿ ಬಾಂಡ್ ಪೇಪರಲ್ಲಿ ಬರ್ಸ್ಕೊಳ್ಳೋದು. ಆಮೇಲೆ ಅವರಿಗೆ ಒಂದು ಮನ ಬಂದಂತೆ ಎಷ್ಟೋ ಒಂದಿಷ್ಟು ಬಿಡಿಗಾಸನ್ನು ಕೊಡೋದು, ಆ ಥರ ಮಾಡಿದ್ರು.
ಹ್ಞೂ
ಅದು ಏನಾಗಿದೆ ಅಂದರೆ ಜನರಲ್ಲಿ ಈಗ ಒತ್ತಡಕ್ಕೊಳಗಾಗಿದ್ದಾರೆ ಈಗ.
ಓಕೆ, ಅದೇ ರೀತಿಯಲ್ಲಿ ಈಗ ಆ ಭಾಗದ ಎಲ್ಲ ಜನರು ಕೂಡ ಬಿಟ್ಟು ಬರೋಕ್ಕೆ ರೆಡಿ ಇದ್ದಾರೆ. ನೀವು ಎಲ್ಲ ಕೂಡ ಮನವಿಗಳನ್ನ ಮಾಡಿರುವಂಥದ್ದು.
ಹೌದು
ಆದರೆ ಮೊನ್ನೆ ನಡೆದಂಥ ಒಂದು ಘಟನೆ, ಇಬ್ಬರು ಹರೀಶ್ ಹಾಗೂ ಉಮೇಶ್ ಅನ್ನುವರು ಮೃತಪಡ್ತಾರೆ ಆನೆ ದಾಳಿಯಿಂದಾಗಿ.
ಹೌದು.
ಅವರು ಆ ಒಂದು ಕುಟುಂಬಕ್ಕೆ ಈ ಸಂದರ್ಭದಲ್ಲಿ ಏನು ಧೈರ್ಯ ಹೇಳಕ್ಕೆ ಬಯಸ್ತೀರಾ?
ಅವರಿಗೆ ಧೈರ್ಯ ಹೇಳೋದು ಅಂತ ಹೇಳಿದ್ರೆ, ಈ ಘಟನೆ ನಡಿಬೇಕಾದ್ರೆ ಒಂದು 15 ದಿನ ಮೊದಲು ನಾವು ಶಾಸಕರ ಮನೆಗೆ ಹೋಗಿ ಮನವಿ ಕೊಟ್ಟಿದ್ದು, ಈ ಥರ ಏನು ನೀವು ವ್ಯಾಲ್ಯೂಯೇಷನ್ ಆದರೂ ನೀವು ಯಾಕೆ ಪರಿಹಾರ ಕೊಡ್ತಿಲ್ಲ ಅಂತೇಳಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದಕ್ಕೆ ಆವಾಗಲೇ ನಮಗೆ ಶಾಸಕರು ಹೇಳಿದರು, ಇದನ್ನು ಸರ್ಕಾರ ಮಟ್ಟದಲ್ಲಿ ನಿಮ್ಮನ್ನು ನಿಯೋಗ ಕರ್ಕೋಗ್ತೀನಿ ಅಂತ ಅವಾಗಲೇ ಹೇಳಿದರು.
ಹ್ಞೂ ಹ್ಞೂ
ಆ ನಂತರ ಆಗಿರುವಂಥ ಘಟನೆ ಇದು.
ಹ್ಞೂ
ಎಲ್ಲ ಒಂದು ಕಡೆ ಅವರಿಗೆ ಅವ್ರಿಗೆ ಪರಿಹಾರ ತಕ್ಷಣ ಕೊಟ್ಟಿದ್ದರೆ ಅವ್ರ ಜೀವ ಉಳಿತಿತ್ತೀಗ.
ಹ್ಞೂ ಎಸ್.
ಮತ್ತೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರ ಮಕ್ಕಳಿಗೆ ಅಷ್ಟೇ ಸೂಕ್ತವಾದ ಎಜುಕೇಷನ್ ಕೊಡೋದು, ಆಮೇಲೆ ನಿರಾಶ್ರಿತ ಸರ್ಟಿಫಿಕೇಟ್ ಕೊಟ್ಟು ಒಂದೊಂದು ಅವರಿಗೆ ಸರ್ಕಾರದ ಉದ್ಯೋಗವನ್ನು ಕೊಡಬೇಕು.
ಹ್ಞೂ ಹ್ಞೂ ಓಕೆ.
ಅವರಿಗೆ ಮತ್ತೆ ಬದಲಿಯಾಗಿ ಬದುಕಲಿಕ್ಕೆ ಜಮೀನು ಮತ್ತು ಮನೆಯನ್ನು ಕೂಡ ಸರ್ಕಾರ ಬೇರೆ ಎಲ್ಲೊಂದು ಕಡೆ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಮೂಲಭೂತವಾಗಿ ಬದುಕಿಗೆ ಎಷ್ಟು ಬೇಕು ಅಷ್ಟನ್ನು ಸರ್ಕಾರ ಮಾಡಿಕೊಡ್ಬೇಕು.
ಹ್ಞೂ
ಅವ್ರ ಜೊತೆಗೆ ನಮ್ಮ ಹೋರಾಟ ಸಮಿತಿ ಯಾವತ್ತಿಗೂ ಇರ್ತದೆ.
ಓಕೆ.
ಅವ್ರ ಜೊತೆಗೆ ಒಂದಂತಲ್ಲ, ಈ ರಾಷ್ಟ್ರೀಯ ಉದ್ಯಾನದ ಒಳಗಿರ್ತಕ್ಕಂಥ ಕೊನೆಯ ಕುಟುಂಬ ಹೊರ ಹೋಗುವವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸಬಾರ್ದು. ಒಂದು ಕಾನೂನು ರೀತಿ ಇರ್ಬೋದು, ರಾಜಕೀಯ ಒತ್ತಡವಾಗಿ ಹಾಕುವಂಥದ್ದು, ಆಮೇಲೆ ಬೀದಿಗಿಳಿದು ಹೋರಾಟ ಮಾಡೋದು, ಇನ್ನು ಕೊನೆ ಫೈನಲ್ ಸ್ಟೇಜಿಗೆ ನಾವು ಒಂದು ಕಾನೂನು ಹೋರಾಟಕ್ಕೂ ತಯಾರಾಗಬೇಕಾಗತ್ತೆ.
ಓಕೆ. ಹ್ಞೂ ಎಸ್. ಅಂದರೆ ಎಸ್ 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 ಸಂಜಯ್ ಅವರೇ, ಅಂದರೆ ಈಗ ಕೊನೆಯದಾಗಿ ಈಗ ನೀವು ಹೇಳೋದಾದರೆ ಅಲ್ಲಿನ ಒಂದು ಸಮಸ್ಯೆ ವಿರುದ್ಧ ಯಾವ ರೀತಿಯಾಗಿ ಈಗ ನೀವು ಹೇಳಿದ್ರಿ ಹೋರಾಟ ಅನಿವಾರ್ಯ ಅಂತ, ಕೊನೆಯದಾಗಿ ನಾನು ಕೇಳ್ತಾ ಇದ್ದೀನಿ, ಆ ಒಂದು ನಿಮ್ಮ ಕೆರೆಕಟ್ಟೆಯ ಸಮಸ್ಯೆ ವಿರುದ್ಧ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಸಮಿತಿಯಿಂದ ಯಾವ ರೀತಿಯಾದ ಹೋರಾಟವನ್ನು ಮಾಡ್ತೀರಾ?
ಅದು ಯಾವ ರೀತಿ ಹೋರಾಟ ಅಂತ ಹೇಳಿದ್ರೆ, ಈಗ ಹಿಂದೆಲ್ಲ ಬರೀ ಒಂದು ಬೀದಿಗಿಳಿದು ಹೋರಾಟ ಮಾಡೋದು, ಮನವಿ ಕೊಡೋದು, ಒಂದು ತಾಲೂಕು ಆಫೀಸ್ವರೆಗೂ ಮಾತ್ರ ಇತ್ತು ನಮ್ಮ ಹಿಂದಿನ ಜನ್ರೇಷನ್ ಹೋರಾಟ.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತು ಎಲ್ಲ ಸ್ವಲ್ಪ ತಿಳುವಳಿಕೆ ಬಂದಿದೆ. ಅಧಿಕಾರಿಗಳು ಇವತ್ತು ಯಾರು DC ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಕಾರ್ಯದರ್ಶಿಗಳು ಯಾರನ್ನಾದರೂ ಒಂದು ಭೇಟಿ ಮಾಡಬೇಕು, ಆ ಥರದಲ್ಲಿ ತಿಳುವಳಿಕೆ ಇರೋದ್ರಿಂದ ಎಲ್ಲ ರೀತಿಯ ಎಲ್ಲ ಪಕ್ಷದವರು ನಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಬೀದಿಗೆ ಇಳಿದು ಹೋರಾಡೋದು ಒಂದು ಭಾಗ, ರಾಜಕೀಯವಾಗಿ ಕಾನೂನು ಏನು ವ್ಯವಸ್ಥೆ ಒಳಗಡೆ ಹೋಗಿ ಯಾವ ಥರ ಒಂದು ಒತ್ತಡ ಹಾಕಿ ಈ ಅನುದಾನಗಳು ತರಲಿಕ್ಕಾಗತ್ತೆ ಆ ಥರ ಮಾಡೋದು ಎರಡನೇ ಭಾಗ.
ಹ್ಞೂ
ಮೂರನೇದಾಗಿ ಕಾನೂನುಬದ್ಧವಾಗಿ ಅರಣ್ಯ ಇಲಾಖೆನೂ ಅಷ್ಟೇ ತಮ್ಮ ಇತಿಮಿತಿ ಒಳಗಡೆ ಕಾನೂನನ್ನು ಅಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು.
ಹ್ಞೂ
ಯಾಕಂತ ಹೇಳಿದ್ರೆ ಅವರಿಗೆ ಬದುಕು ಎಷ್ಟು ಇಂಪಾರ್ಟೆಂಟೋ, ಅವರಿಗೆ ಪ್ರತಿ ತಿಂಗಳು ತಿಂಗಳು ಸಂಬಳ ಎಷ್ಟು ಇಂಪಾರ್ಟೆಂಟ್ ಆಗಿರ್ತದೆ, ಅದೇ ಥರ ಪ್ರತಿಯೊಬ್ಬ ಮನುಷ್ಯ ಬದುಕುವನಿಗೂ ಕೂಡ ಪ್ರತಿ ತಿಂಗಳ ಆದಾಯನೂ ಅಷ್ಟೇ ಏನು ಇಂಪಾರ್ಟೆಂಟ್ ಆಗಿರ್ತದೆ.
ಓಕೆ. ಎಸ್, ಅಷ್ಟೇ ಅಷ್ಟೇ ಮುಖ್ಯ. ಎಸ್, ಓಕೆ.
ಹೌದೌದು,
ಸಂಜಯ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ನೀವು ನಿನ್ನೆ ಹೋಗಿ ಮನವಿ ಕೊಟ್ಟಂಥ ವಿಚಾರ, ಸಚಿವರುಗಳು ಯಾವ ರೀತಿಯಾದ ಸ್ಪಂದನೆಯನ್ನು ನೀಡಿದ್ದಾರೆ, ಆ ನಿಮ್ಮ ಒಂದು ಬೇಡಿಕೆಗಳಾಗಿರ್ಬೋದು, ಕೆರೆಕಟ್ಟ ಭಾಗದ ಜನರು ಯಾವ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಹಾಗೆ ನೀವು ಆ ಭಾಗದಿಂದ ಒಂದು ಬೇರೆ ಭಾಗದ ಜೀವನ ಕಟ್ಟಿಕೊಳ್ಳೋ ಎಷ್ಟು ಕಷ್ಟಕರವಾಗುತ್ತೆ ಅಲ್ಲಿ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಸರಿ, ಆಯ್ತು, ನಮಸ್ಕಾರ.
ನೋಡಿದ್ರ ವೀಕ್ಷಕರೇ, ಇದು ಕೆರೆಕಟ್ಟ ಭಾಗದ ನಿವಾಸಿಗಳು ಜೊತೆಗೆ ಆ ಭಾಗದಲ್ಲಿ ಯಾವ ರೀತಿಯಾದ ಸಮಸ್ಯೆಯನ್ನು ಅನುಭವಿಸಿ ಈಗ ಶೃಂಗೇರಿಗೆ ಬಂದಿರುವಂತಹ ಶ್ರೀಯುತ ಸಂಜಯ್ ಕುಮಾರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.